ಮುಗಿಸಬೇಕು. ಇವೆಲ್ಲ ಒತ್ತಡವನ್ನ 3 ವರ್ಷದಿಂದ ಆರಂಭ ಆದರೆ ಆ ವಿದ್ಯಾರ್ಥಿ 23 24 ವರ್ಷಕ್ಕೆ ತನ್ನ ಉನ್ನತ ಶಿಕ್ಷಣವನ್ನು ಮುಗಿಯುವವರೆಗೂ ಕೂಡ ಆ ಒತ್ತಡ ಇರುತ್ತೆ. ಈ ಮಾನಸಿಕವಾದಂತಹ ಒತ್ತಡಗಳು ಪೋಷಕರಿಂದ ಮಕ್ಕಳಿಗೂ ಕೂಡ ಬರ್ತಾ ಇದೆ. ಆ ಮಕ್ಕಳು ಯಾವ ಶಾಲೆಯಲ್ಲಿ ನಾನಿದ್ದೀನಿ, ನನ್ನ ಪರೀಕ್ಷೆಗಳು ಏನು, ಪ್ರತಿ ಹಂತದಲ್ಲೂ 1ನೇ ತರಗತಿ ಮಗುಗೆ ಪರೀಕ್ಷೆ ಬಹಳ ಮುಖ್ಯ ಆಗುತ್ತೆ. ನಾವೆಲ್ಲ ಓದಬೇಕಾದ್ರೆ 10ನೇ ತರಗತಿಗೆ ಬರಬೇಕಾದ್ರೆ ಪರೀಕ್ಷೆ ಬಹಳ ಮುಖ್ಯ. ಈಗ 1ನೇ ತರಗತಿ ಪರೀಕ್ಷೆಯಿಂದ ಹಿಡಿದು ಆ ಮಗು ಸಂಪೂರ್ಣ ಶಿಕ್ಷಣವನ್ನು ಮುಗಿಸುವವರೆಗೆ ಪರೀಕ್ಷೆಯ ಭಯದಲ್ಲೇ ಇರಬೇಕು. ಭಯದ ವಾತಾವರಣದಲ್ಲಿ ಶಿಕ್ಷಣವನ್ನು ನೀಡ್ತಕ್ಕಂತಹ ವ್ಯವಸ್ಥೆ ಕೂಡ ಇವತ್ತು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಮಗುವಿನ ಮಾನಸಿಕ ಬೆಳವಣಿಗೆ ಹೇಗಾಗಬೇಕು? ಕೊನೆಗೆ ನಾವು ಪ್ರಶ್ನೆ ಕೇಳ್ತೇವೆ, ಮಗು ಯಾಕೆ ಓದ್ತಾ ಇದೆ? ಮಗು ಪರೀಕ್ಷೆಗಾಗಿ ಓದ್ತಾ ಇದೆಯಾ ಅಥವಾ ತನ್ನ ಜೀವನವನ್ನ ರೂಪಿಸಿಕೊಳ್ಳಿಕ್ಕೋಸ್ಕರ ಓದ್ತಾ ಇದೆಯಾ? ಅದಕ್ಕೆ ಈ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಮಗು ತನ್ನ ಜೀವನವನ್ನ ರೂಪಿಸಿಕೊಳ್ಳಿಕ್ಕೆ, ಸರ್ವಾಂಗೀಣವಾಗಿ ಅಭಿವೃದ್ಧಿಯನ್ನ ಆಗ್ಲಿಕ್ಕೆ ಬೇಕಾದಂತ ರೀತಿಯಲ್ಲಿ ಆ ಮಗುವನ್ನ ತಯಾರು ಮಾಡಬೇಕು. ಆ ದೃಷ್ಟಿಯಲ್ಲಿ ಶಿಕ್ಷಣ ನೀತಿಯನ್ನ ಕೊಡೋದಕ್ಕೋಸ್ಕರ ಸರ್ಕಾರ ಪ್ರಯತ್ನ ಮಾಡಿ ಕಸ್ತೂರಿರಂಗನ್ ಅವರ ಕಮಿಟಿ ಆ ಶಿಕ್ಷಣ ನೀತಿಯನ್ನು ಕೊಟ್ಟಿದೆ. ಈ ಮೊದಲ 5 ವರ್ಷದ ಒಂದು ಪಠ್ಯಕ್ರಮ ಕೂಡ ಇವತ್ತು ತಯಾರಾಗಿದೆ. ಅದಕ್ಕೊಂದು ಫ್ರೇಮ್ವರ್ಕ್ ಅನ್ನು ಕೂಡ ಕೊಡಲಾಗಿದೆ. ಕಸ್ತೂರಿರಂಗನ್ ಅವರ ಕಮಿಟಿ, ಅದರಲ್ಲಿ ಬೇರೆ ಬೇರೆ ಸದಸ್ಯರು ಕೂಡ ಇದ್ದಾರೆ. ಕರ್ನಾಟಕದಲ್ಲಿ ನಮ್ಮ ಪ್ರೊಫೆಸರ್ MK Sridhar ಅವರು ಕೂಡ ಅದರ ಭಾಗ ಆಗಿದ್ದಾರೆ. ಈ ಕಮಿಟಿ ಇವತ್ತು ಮೊದಲ 5 ವರ್ಷದ NCF, national curriculum framework ಅನ್ನುವಂಥದ್ದನ್ನ ಹೊಸ ಕರಿಕ್ಯುಲಮ್ ಫ್ರೇಮ್ವರ್ಕ್ ಅನ್ನ ಆರಂಭ ಮಾಡಿದೆ. 5 ವರ್ಷದ ಮೊದಲ ಶಿಕ್ಷಣದ ಫೌಂಡೇಶನ್ ಸ್ಟೇಜ್ ಅಂತ ಕರೆದಿದ್ದಾರೆ, early childhood care and education. ಇದಕ್ಕೆ ಬೇಕಾಗಿರುವಂತಹ ಒಂದು ಫ್ರೇಮ್ವರ್ಕ್ ಅನ್ನು ಕೂಡ ಅವರು ಕೊಟ್ಟಿದ್ದಾರೆ. ಮುಂದಿನ ಹಂತದಲ್ಲಿ ಉಳಿದಂತಹ ಶಾಲಾ ಶಿಕ್ಷಣದ ಬೇರೆ ಬೇರೆ ವರ್ಗೀಕರಣ ಏನಿದೆ ಅದಕ್ಕೆ ಬೇಕಾದಂತಹ ರೀತಿಯಲ್ಲಿ ಒಂದು ಫ್ರೇಮ್ವರ್ಕ್ ಅನ್ನ ಕೊಡಲಿಕ್ಕಿದ್ದಾರೆ. ಬಹಳ ಮುಖ್ಯವಾಗಿ ಗಮನಿಸಬೇಕು, ಇಡೀ ಶಾಲಾ ಶಿಕ್ಷಣ ನಿಂತಿರುವುದು ಯಾರ ಮೇಲೆ ಅಂತ ಹೇಳಿದ್ರೆ ಟೀಚರ್ಸ್ ಮೇಲೆ. ನಮ್ಮ ಅಧ್ಯಾಪಕರು, ಶಿಕ್ಷಕರು ಹೇಗೆ ಪಾಠವನ್ನು ಮಾಡ್ತಾರೆ, ಮಗುವಿನ ಬೆಳವಣಿಗೆಯನ್ನು ಹೇಗೆ ಗಮನಿಸಿ ಅವರನ್ನ ಮುಂದಿನ ತರಗತಿಗಳಿಗೆ ತೆಗೆದುಕೊಂಡು ಹೋಗ್ತಾರೆ, ಜೀವನದ ಕ್ರಮವನ್ನ ಹೇಗೆ ಹೇಳಿಕೊಡ್ತಾರೆ, ಇವೆಲ್ಲವೂ ನಿಂತಿರುವಂತಹದ್ದು ಶಿಕ್ಷಕರ ಮೇಲೆ. ಹಾಗಾಗಿ ವಿಶೇಷವಾಗಿ ಶಿಕ್ಷಕರ ಒಂದು ಎಜುಕೇಶನ್ ಏನಿದೆ, ಒಂದು B.Ed course ಇರ್ಬೋದು ಅಥವಾ ಇನ್ಯಾವುದೇ ತರದಂತಹ ಕೋರ್ಸಿಗೆ ಒಂದು ಫ್ರೇಮ್ವರ್ಕ್ ಅನ್ನ ಕೊಡುವ ನಿಟ್ಟಿನಲ್ಲೂ ಕೂಡ ಕೆಲಸವನ್ನ ಈ ಒಂದು ಸಮಿತಿ ಮಾಡ್ತಾ ಇದೆ. ಹಾಗೆಯೇ ನಾವು ವಯಸ್ಕರ ಶಿಕ್ಷಣವನ್ನ ಕೆಲವೊಂದು ಬಾರಿ ಏನೋ ಒಂದು ಯೋಜನೆ, ಒಂದು ಕಾರ್ಯಕ್ರಮ ತರ ಮಾಡ್ಬಿಡ್ತಾ ಇದ್ವಿ. ಆದ್ರೆ ವಯಸ್ಕರ ಶಿಕ್ಷಣ ಆಗಿರಲಿ, ಅಡಲ್ಟ್ ಎಜುಕೇಶನ್ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಇವತ್ತಿನ ನಮ್ಮ ಸಮಾಜದಲ್ಲಿ. ಆಧುನಿಕವಾಗಿ ಎಷ್ಟು ವೇಗವಾಗಿ ನಮ್ಮ ಸಮಾಜ ಬದಲಾವಣೆ ಆಗ್ತಾ ಇದೆ, ಎಷ್ಟು ಆರ್ಥಿಕ ಚಟುವಟಿಕೆಗಳಲ್ಲಿ ಬದಲಾವಣೆಯನ್ನು ಕಾಣ್ತಾ ಇದ್ದೇವೆ, ಕೈಗಾರಿಕೀಕರಣದಲ್ಲಿ ನಾವು ಹೊಸ ಅಧ್ಯಾಯವನ್ನು ಬರಿತಾ ಇದ್ದೇವೆ. ಹಾಗಾಗಿ ಈ ವಯಸ್ಕರ ಶಿಕ್ಷಣ, ಅಡಲ್ಟ್ ಎಜುಕೇಶನ್ ಅನ್ನೋದು ಕೂಡ ಅಷ್ಟೇ ಪ್ರಾಮುಖ್ಯ ಆಗುತ್ತೆ. ಅದಕ್ಕೂ ಕೂಡ ವಿಶೇಷವಾದ ಒಂದು ಫ್ರೇಮ್ವರ್ಕ್ ತಯಾರಾಗ್ತಾ ಇದೆ. ಇವಿಷ್ಟು ನೀವು ಪ್ರಾಥಮಿಕ ಹಂತದ ಮೊದಲ 5 ವರ್ಷ, ನಂತರದ 3 ಮತ್ತು ನಂತರದ 3, ಒಟ್ಟು 5, 3 ಮತ್ತು 3 ಈ ಹಂತದ ಶಿಕ್ಷಣಕ್ಕೆ ವಿಶೇಷವಾಗಿ ಏನು ರೂಪುರೇಷೆಗಳನ್ನು ಮಾಡಬೇಕು, ಇದರ ತಯಾರಿ ಈಗಾಗಲೇ ನಡೀತಾ ಇದೆ. ನಮಗೆ ಮಕ್ಕಳು ಏನನ್ನ ಕಲಿತು ಅನ್ನೋದು ಬಹಳ ಮುಖ್ಯ. ನಾವು ತುಂಬಾ ಸಲ ಹೇಳ್ತೇವೆ, ನಾವು ಪಾಠ ಮಾಡಿದ್ದೇವೆ, ಆದ್ರೆ ಮಕ್ಕಳು ಕಲ್ತಿದಾರ ಇಲ್ವೋ ಅನ್ನೋದು ಗೊತ್ತಿಲ್ಲ. ಕೊನೆಗೆ ನೀವು ಮಕ್ಕಳನ್ನು ಕೇಳಿ, ಇಷ್ಟು ಪಾಠಗಳಿತ್ತು, ಇಷ್ಟು ವಿಷಯಗಳನ್ನ ಕಲ್ತಿದ್ದಿ, ಸಮಾಜ ಇರ್ಬೋದು, ವಿಜ್ಞಾನ ಇರ್ಬೋದು, ಗಣಿತ ಇರ್ಬೋದು, ಭಾಷೆಗಳಿರ್ಬೋದು, ಕೊನೆಗೆ ಮಗುವಿಗೆ ಇಡೀ ನಿಮ್ಮ ಸಿಲೆಬಸ್ ಆಗಲಿ, ಇಡೀ ಪಠ್ಯ ವಸ್ತು ಏನಿದೆ ಪರೀಕ್ಷೆಯಲ್ಲಿ ಮುಕ್ತಾಯ ಆಗುತ್ತೆ. ಮಗುವಿಗೆ ನಿಮ್ಮ ಪಠ್ಯ ವಸ್ತು, ನಿಮ್ಮ ಪಾಠ ಪ್ರವಚನ ಎಲ್ಲವೂ ಕೂಡ ಪರೀಕ್ಷೆ. ಹಾಗಾಗಿ ಈ ಶಿಕ್ಷಣ ನೀತಿನಲ್ಲಿ ಬಹಳ ಮುಖ್ಯವಾಗಿ ಯಾವ ತರದ ಒಂದು ಪಾಠಗಳಿದ್ರೆ ಮಕ್ಕಳಿಗೆ ಒಳ್ಳೇದು, ಮುಖ್ಯವಾದಂತಹ ವಸ್ತುಗಳು, ವಿಷಯಗಳನ್ನ ಮಕ್ಕಳಿಗೆ ಎಷ್ಟು ಸರಳವಾಗಿ ಕೊಡಬಹುದು ಮತ್ತು ಪಾಠವನ್ನ ಮಾಡುವ ಕ್ರಮ ಇದೆಯಲ್ಲ, ಅದು ಬಹಳ ಮುಖ್ಯ. ನಾವು ಹೇಗೆ ಪಾಠ ಮಾಡಬೇಕು ಅನ್ನುವಂಥದ್ದು, ಇದಕ್ಕೆ ಒಂದು ವಿಶೇಷವಾದಂತ ಒತ್ತನ್ನ ಈ ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲಿ ಕೊಡಲಾಗಿದೆ. ಮಗು ಯಾವತ್ತು ತಲೆ ಭಾರ ಅಂತ ಹೇಳೋದು ನಾವು ಕೇಳೋದಿಲ್ಲ, ಈಗ ಬೆನ್ನು ಭಾರ ಅಂತ ಹೇಳೋದು. ಯಾಕಂತ ಹೇಳಿದ್ರೆ ಪುಸ್ತಕವನ್ನ ಮಗು ಹೊತ್ತು ಹೊತ್ತು ಮಗುವೋ ಅದು ಕತ್ತೆಯೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಶಿಕ್ಷಣ ನೀತಿನಲ್ಲಿ ಮಗುವಿನ ತಲೆಯ ಭಾರವನ್ನ, ಬೆನ್ನಿನ ಭಾರವನ್ನ, ಒಟ್ಟಾರೆ ಮಾನಸಿಕವಾಗಿರ್ತಕ್ಕಂಥ ಭಾರವನ್ನ ಇಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ಅಂಶಗಳನ್ನ ಹೇಳಲಾಗಿದೆ. ಮತ್ತು ಮಗು ಒಂದು ಪ್ರಾಥಮಿಕ ಹಂತದಲ್ಲಿ ಒಂದು ಮಗು ಪಠ್ಯ ವಸ್ತುಗಳನ್ನ ಕಲಿಯೋದಕ್ಕಿಂತ ಮುಖ್ಯವಾಗಿ ಕಲಿಬೇಕಾಗಿರುವಂತದ್ದು ನಾನು ಹೇಗೆ ಬದುಕಬೇಕು, ನನ್ನ ಜೀವನ ಕ್ರಮ ಏನಾಗಬೇಕು. ಸಮಾಜವನ್ನು ಕಲಿಯುತ್ತೆ, ಗಣಿತವನ್ನು ಕಲಿಯುತ್ತೆ, ವಿಜ್ಞಾನವನ್ನು ಕಲಿಯುತ್ತೆ, ಭಾಷೆಗಳನ್ನ ಕಲಿಯುತ್ತೆ. ಆದ್ರೆ ಮಗು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದು ಹೇಗೆ, ಈ ಸಮಾಜವನ್ನು ನೋಡೋದು ಹೇಗೆ, ನಾನು ಎಲ್ಲರ ಜೊತೆಗೆ ಬೆರೆತು ಬದುಕುವುದು ಹೇಗೆ, ಈ ತರದ ವಿಷಯಗಳನ್ನ, ಜೀವನಕ್ಕೆ ಬೇಕಾಗಿರುವಂತ ವಿಷಯಗಳನ್ನ ಆ ಮಗುವಿಗೆ, ಅಂದ್ರೆ ಎಲ್ಲವನ್ನು ಕೂಡ ನಾವು ಪ್ರಾಥಮಿಕ ಹಂತದಲ್ಲಿ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕಲಿಯುವ ಮನಸ್ಥಿತಿ ಬೇಕಲ್ಲ. ನಾವು ದೊಡ್ಡವರಾದ್ಮೇಲೆ ಉನ್ನತ ಶಿಕ್ಷಣಕ್ಕೆ ಬಂದಾಗ ನಮ್ಗೊಂದು ಮನಸ್ಥಿತಿ ಬೇಕು. ಆ ಮನಸ್ಥಿತಿ ನಿರ್ಮಾಣ ಮಾಡುವುದು ಬಹುಶಃ ಪ್ರಾಥಮಿಕ ಶಿಕ್ಷಣದಲ್ಲಿ ಬಹಳ ಮುಖ್ಯ. ಅದಕ್ಕೆ ಹೆಚ್ಚು ಒತ್ತನ್ನ ಈ ರಾಷ್ಟ್ರೀಯ ಶಿಕ್ಷಣ ನೀತಿ ಕೊಟ್ಟಿದೆ. ಮತ್ತು ಭಾಷೆಗಳ ವಿಚಾರಕ್ಕೆ ಬಂದ್ರೆ ನೋಡಿ, ಯಾರಾದ್ರೂ ಇಂಗ್ಲಿಷ್ ಮಾತಾಡ್ಲಿ ಅಥವಾ ನಮ್ಗೆ ಇವತ್ತು ಹೆಚ್ಚು ಪ್ರಾಯೋಗಿಕವಾಗಿ ನಾವು ಬಳಸ್ತಿರುವಂತಹ ಭಾಷೆ ಶಿಕ್ಷಣದಲ್ಲಿ ಇಂಗ್ಲಿಷ್ ಇದೆ. ಆದ್ರೆ ನೀವು ನೋಡಿ, ಆ ಶಿಕ್ಷಣದಲ್ಲೂ ಇಂಗ್ಲಿಷಲ್ಲಿ ಪಡಿತಾ ಇದ್ರು ಕೂಡ, ನೀವು ಇಂಗ್ಲಿಷಲ್ಲಿ ಮಾತಾಡ್ತಾ ಇದ್ರು ಕೂಡ, ಎಲ್ಲೋ ಒಳಗಡೆ ಮಗು ಇಂಗ್ಲಿಷನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ತಾ ಇರುತ್ತೆ. ನಾವು ಕೂಡ ದೊಡ್ಡವರು ಕೂಡ ಇಂಗ್ಲಿಷಲ್ಲಿ ಕೇಳ್ತಾ ಇರ್ತೀವಿ, ಮಾತಾಡ್ತಾ ಇರ್ತೇವೆ, ಆದ್ರೆ ಸುಪ್ತ ಪ್ರಜ್ಞೆ ಅದು ಕನ್ನಡದಲ್ಲಿ ನಮ್ಗೆ ಅರ್ಥ ಮಾಡಿ ಹೇಳ್ತಾ ಇರುತ್ತೆ. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಕನ್ನಡದಲ್ಲಿ ಅಥವಾ ನಮ್ಮ ಮಾತೃಭಾಷೆಯಲ್ಲಿ ಶಿಕ್ಷಣ ಪಡೆಯುವುದು ಅತ್ಯಂತ ಅವಶ್ಯಕ ಇದೆ. ಮಗುವಿನ ಬೆಳವಣಿಗೆ ಕೇವಲ ಪಠ್ಯಕ್ರಮದಿಂದ.
ಆಗೋದಿಲ್ಲ, ಅದಕ್ಕೆ ಸಂಬಂಧಿತ ಬಹಳ ವಿಚಾರಗಳಿದೆ. ಹಾಗಾಗಿ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನ ಕೊಡಲಿಕ್ಕೆ ಈ ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲಿ ವಿಶೇಷವಾದ ಆದ್ಯತೆಯನ್ನು ಕೊಡಲಾಗಿದೆ. 5ನೇ ತರಗತಿ ತನಕ ಕಡ್ಡಾಯವಾಗಿ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನ ಕೊಡಬೇಕು. ಅದ ನಂತರದಲ್ಲೂ ಕೂಡ ಸಾಧ್ಯ ಇದ್ದರೆ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕೊಡುವಂತಹ ಕೆಲಸ ಆಗಬೇಕು. ಈಗ ಹೊಸದಾಗಿ ಉನ್ನತ ಶಿಕ್ಷಣದಲ್ಲೂ ಕೂಡ ಇಂಜಿನಿಯರಿಂಗ್ ಅಂತ ಕೋರ್ಸಲ್ಲಿ ಕನ್ನಡ ಬರ್ತಾ ಇದೆ. ಇದು ಹೊಸ ಕಳೆದ ವರ್ಷದಿಂದ ಆ ಪ್ರಯೋಗವನ್ನ ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದವರು ಮಾಡ್ತಾ ಇದ್ದಾರೆ. ಯಾಕೆ ಕನ್ನಡದಲ್ಲಿ ಕೊಡಬಾರ್ದು? ಇದೆಲ್ಲ ಪ್ರಯತ್ನ, ಪ್ರಯೋಗ, ಫಲ ಮುಂದಿನ ದಿನಗಳಲ್ಲಿ 10 ವರ್ಷಗಳಲ್ಲಿ ಸಿಗ್ಬೋದು. ಆದರೆ ಈ ಎಲ್ಲವನ್ನ ಮಾಡುವಂತ ಹಂತದಲ್ಲಿ ಸರ್ಕಾರ ಆಗಲಿ, ವ್ಯವಸ್ಥೆ ಆಗಲಿ, ಬೇರೆ ಬೇರೆ ಅಧಿಕಾರಿ ವರ್ಗದಲ್ಲಿರ್ತಕ್ಕಂಥವರಾಗ್ಲಿ ಎಚ್ಚರಿಕೆಯ ಸಮಾಧಾನದ ಹೆಜ್ಜೆಯನ್ನಿಡುವುದು ಅತ್ಯಂತ ಅವಶ್ಯಕ. ಕನ್ನಡವನ್ನ ಕಡ್ಡಾಯ ಮಾಡುವುದಾಗಿರಲಿ ಅಥವಾ ಇಡೀ ಪಠ್ಯಕ್ರಮ ರಚನೆಯಲ್ಲಾಗಲಿ ಮಗುವಿನ ಬೆಳವಣಿಗೆಗೆ ಆಧಾರವಾಗಿ ಮತ್ತು ಇದನ್ನ ಸಮಾಜ ಹೇಗೆ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಮಾಡುವಂತ ಅವಶ್ಯಕತೆ ಇದೆ. ನಮಗೆ ಯಾವುದು ಅನುವಾದದ ಟೆಕ್ಸ್ಟ್ ಬುಕ್ ಬೇಕಾಗಿಲ್ಲ. ನಮ್ಮ ಭಾಷೆಯಲ್ಲಿ ತಯಾರಾದಂತಹ ಪಠ್ಯವಸ್ತು ಸಿಕ್ಕಿದ್ರೆ ಅದು ಬಹುಶಃ ಕಲಿಕೆಯ ದೃಷ್ಟಿಯಿಂದ ಬಹಳ ಒಳ್ಳೇದಾಗತ್ತೆ. ಅದು ಪ್ರಾಥಮಿಕ ಶಿಕ್ಷಣ ಇರಲಿ ಅಥವಾ ಉನ್ನತ ಶಿಕ್ಷಣ, ಶಾಲಾ ಶಿಕ್ಷಣ ಇರಲಿ ಅಥವಾ ಉನ್ನತ ಶಿಕ್ಷಣ ಇರಲಿ, ಆ ರೀತಿಯಲ್ಲಿ ಒಂದು ಮಹತ್ತರವಾದಂತಹ ಹೆಜ್ಜೆಯನ್ನ ನಾವು ಕೂಡ ಇಡಬೇಕಾಗಿದೆ. ಒಂದು ಬಹಳ ಪ್ರಮುಖ ಅಂತ ಹೇಳಿದ್ರೆ, ಇಡೀ ಈ ಶಿಕ್ಷಣ ನೀತಿಯಲ್ಲಿ ಟೀಚರ್ಸ್ ಅಥವಾ ನಮ್ಮ ಶಿಕ್ಷಕರು ಯಾರಿದ್ದಾರೆ ಇವರು ಕೂಡ ಬಹಳ ಮಹತ್ವವನ್ನು ಕೊಡಲಾಗಿದೆ. ಇವರ ತಯಾರಿಯನ್ನು ಹೇಗೆ ಮಾಡಬೇಕು, ಇವರಿಗೆ ಪ್ರತಿ ವರ್ಷವೂ ಕೂಡ ಯಾವ ಥರದಲ್ಲಿ ತರಬೇತಿಯನ್ನು ಕೊಡಬೇಕು ಮತ್ತು ಪ್ರತಿ ಹಂತದಲ್ಲಿ ನೋಡಿ ಎಷ್ಟು ವೈಜ್ಞಾನಿಕವಾಗಿ ಈ ಹಂತಗಳನ್ನು ಮಾಡಿದ್ದಾರೆ. ಮೊದಲು 5 ವರ್ಷ ಮಗುವಿನ ಈ ಬುದ್ಧಿ, ಮೆದುಳಿನ ಬೆಳವಣಿಗೆ ಅತ್ಯಂತ ಶೀಘ್ರವಾಗುತ್ತೆ. ಇದು ವೈಜ್ಞಾನಿಕ. ನೋಡಿ, ನಿಮ್ ಚಿಕ್ಕ ಮಕ್ಕಳಿದ್ರೆ ನಿಮ್ಮ ಮನೆ ಹತ್ರ, ನನ್ನ ಮಗನ ಉದಾಹರಣೆ ಕೊಡಬೇಕು ಅಂತಂದ್ರೆ, ನನ್ನ ಮಗ ಉತ್ತರ ಕರ್ನಾಟಕದ ಭಾಷೆಯನ್ನ ಸರಳವಾಗಿ ಮಾಡ್ತಾನೆ, ಅದು ಅವನ ತಾಯಿ ಭಾಷೆ. ನಮ್ಮ ಕುಂದಾಪುರ ಕನ್ನಡ ಭಾಷೆ ಚೆನ್ನಾಗಿ ಮಾತಾಡ್ತಾನೆ, ಅವನ ತಂದೆ ಭಾಷೆ. ಮನೆ ಹತ್ರ ಅಂದ್ರೆ ಬೆಂಗಳೂರಿನ ವಾತಾವರಣದ ಭಾಷೆ ಇದೆ, ಬೆಂಗಳೂರು ಕನ್ನಡ ಮಾತಾಡ್ತಾನೆ. ಅವನಿಗೆ ಸ್ವಲ್ಪ ಮರಾಠಿ ಬರುತ್ತೆ, ಸ್ವಲ್ಪ ತೆಲುಗು ಬರುತ್ತೆ, ತಮಿಳಲ್ಲೂ ಕೂಡ ಕೆಲವು ಶಬ್ದಗಳನ್ನ ಆಡ್ತಾರೆ. ಯಾಕೆ ಅಕ್ಕಪಕ್ಕ ಮನದಲ್ಲಿ ಇವರೆಲ್ಲ ಇದ್ದಾರೆ. ಅಂದ್ರೆ ಮಗುವಿನ ಶಕ್ತಿ ಎಷ್ಟಿದೆ ಈ ಭಾಷೆಯನ್ನು ಗ್ರಹಿಸುವುದಕ್ಕೆ ಮತ್ತು ಒಂದು ವಿಷಯವನ್ನು ಕಲಿಯುವುದಕ್ಕೆ. ತುಂಬಾ ವಿಷಯವನ್ನ ನೀವು ಮನೇಲಿ ಹೇಳ್ಕೊಡುದಿಲ್ಲ, ಆದ್ರೆ ಮಗು ಅದನ್ನು ನೋಡಿ ಕಲಿತಾ ಇರುತ್ತೆ. ಇದನ್ನ ಸಾಧ್ಯ ಆಗೋದಿದ್ರೆ ನಮ್ಮ ಅಂಗನವಾಡಿಯಿಂದ, ಈಗ ಅದು ಕುಟುಂಬ ಕಲ್ಯಾಣ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆ ಒಂದು ಇಲಾಖೆಯಲ್ಲಿದೆ, ಶಿಕ್ಷಣ ಇಲಾಖೆ ಎರಡೂ ಕೂಡ ಒಟ್ಟಿಗೆ ಬಂದು ಒಂದು ಹೊಸ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂಗನವಾಡಿ ಇರ್ಬೋದು, ಬಾಲವಾಟಿಕ ಇರ್ಬೋದು, ಇವೆಲ್ಲವೂ ಕೂಡ ಮಗುವಿನ ಆರೋಗ್ಯ ಮತ್ತು ಅವರ ಬೆಳವಣಿಗೆ ಜೊತೆಗೆ ಶಿಕ್ಷಣವನ್ನು ಕೂಡ ಅಲ್ಲಿ ಕೊಡ್ಲಿಕ್ಕೆ, ಆ ಹಂತದಲ್ಲಿ ಏನು ಸಾಧ್ಯವೋ ಅದನ್ನು ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಬಹಳಷ್ಟು ಕೆಲಸಗಳನ್ನ ಈಗ ಮಾಡ್ಲಾಗ್ತಾ ಇದೆ. ಜೊತೆಗೆ ಮಕ್ಕಳಿಗೆ ಪಾಠವನ್ನ ಮಾಡುವಂತ ರೀತಿಯಲ್ಲಿ ಆ ಮಕ್ಕಳು ಆಡ್ತಾ ಆಡ್ತಾ ಪಾಠವನ್ನು ಕಲಿಬೇಕು, ಆ ಮಕ್ಕಳು ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಪಾಠವನ್ನು ಕಲಿಬೇಕು. ನಾವು ಏನು ಮಾಡ್ತಾ ಹೋಗ್ತೀವೋ ಅದನ್ನ ಹೆಚ್ಚು ಕಲಿತಾ ಹೋಗ್ತೀವಿ. ಹೆಚ್ಚು ಕೇಳಿದ್ದೇನಿದೆಯಲ್ಲ ಇದು ಹೆಚ್ಚು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಕ್ಕಳು ಅನುಭವದಲ್ಲಿ ತೊಡಕೊಂಡು ಅದನ್ನ ಮಾಡ್ತಾ ಚಟುವಟಿಕೆಗಳಲ್ಲಿ ತೊಡಕೊಳ್ತಾ ಕಲಿಯುವಂತ ರೀತಿಯಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಬಹಳ ಮುಖ್ಯವಾಗಿ ಕೊನೆಯ ಒಂದು ಅಂಶವನ್ನ ನಾನು ಹೇಳ್ತೇನೆ. ಈಗ ಎಲ್ಲ ನಾವು ಮಾರ್ಕ್ಸ್ ಕಾರ್ಡ್ ಅನ್ನು ಕೊಡ್ತಾ ಇದ್ದೇವೆ. ಮುಂದೆ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಅಂದ್ರೆ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯ ಒಂದು ಪತ್ರವನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡಬೇಕನ್ನುವಂತ ಶಿಕ್ಷಣ ನೀತಿನಲ್ಲಿ ಹೇಳಲಾಗಿದೆ. ಅದು ಕೇವಲ ಮಗು ಇಷ್ಟು ಮಾರ್ಕ್ಸ್ ಅನ್ನ ಈ ಒಂದು ವಿಷಯದಲ್ಲಿ ತೆಗೆದುಕೊಂಡಿದೆ ಅನ್ನೋದು ಮಾತ್ರ ಅಲ್ಲ, ಬದಲಾಗಿ ಆ ಮಗು ಇನ್ಯಾವ ವಿಷಯಗಳಲ್ಲಿ ಏನು ಸಾಧನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ, ಆ ಮಗುವಿನ ಹತ್ರ ಏನು ಸ್ಕಿಲ್ ಇದೆ, ಆ ಮಗು ಎಷ್ಟು ಕ್ರಿಯಾಶೀಲವಾಗಿದೆ, ಈ ಎಲ್ಲ ವಿಷಯಗಳನ್ನ ಒಂದು ಇರುವಂತಹ ರೀತಿಯಲ್ಲಿ ಮಗುವಿಗೆ ಒಂದು ಪ್ರೋಗ್ರೆಸ್ ಕಾರ್ಡ್ ಕೊಡ್ಲಿಕ್ಕೆ ಸಾಧ್ಯ ಇದ್ರೆ ಅದನ್ನ ಮಾಡುವ ನಿಟ್ಟಿನಲ್ಲಿ ಕೂಡ ವಿಶೇಷವಾದಂತಹ ಕಾಳಜಿಯನ್ನ ಈ ಶಿಕ್ಷಣ ನೀತಿ ವಹಿಸುತ್ತೆ. ಆದ್ರೆ ಸರ್ಕಾರ ಅಥವಾ ವ್ಯವಸ್ಥೆ ಅದರ ಭಾಗವಾಗಿ ನಾವು ನೀವು ಕೂಡ ಇದ್ದೇವೆ, ಪೋಷಕರಿದ್ದೇವೆ, ಅಥವಾ ನಮ್ಮ ಒಂದು ದೊಡ್ಡ ಮೇಷ್ಟ್ರುಗಳ ಸಮೂಹ ಇದೆ. ನಾವು ಇದನ್ನು ಯಾವ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮದೇ ಆದಂತಹ ಯೋಜನೆಯನ್ನ ಮಾಡಿಕೊಂಡು ಅನುಷ್ಠಾನಕ್ಕೆ ಮುಂದಾಗೋದಿಲ್ವೋ, ನಾವೆಲ್ಲ ಹೇಳ್ತಿದೀವಲ್ಲ, ಕನ್ನಡ ಕಟ್ಟುವಂತ ಕೆಲಸ, ಕನ್ನಡ ಭಾಷೆಯನ್ನು ಬೆಳೆಸುವಂತ ಕೆಲಸ, ಕನ್ನಡ ಮಾಧ್ಯಮವನ್ನ ಶಿಕ್ಷಣದಲ್ಲಿ ತರುವಂತ ಕೆಲಸ, ಇದ್ಯಾವುದು ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಬಹುಶಃ ಈ ಶಿಕ್ಷಣ ನೀತಿ ಒಂದು ಮಾನಸಿಕ ಪರಿವರ್ತನೆಗೆ ದಾರಿ ಮಾಡಿಕೊಡ್ತಕ್ಕಂಥ ಶಿಕ್ಷಣ ನೀತಿ. ಅದರಲ್ಲೂ ಕೂಡ ಮಕ್ಕಳ ಬೆಳವಣಿಗೆಯನ್ನ, ಅವರ ಮೆದುಳಿನ ಬೆಳವಣಿಗೆಯನ್ನೂ ಕೂಡ ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಮತ್ತು ಮುಂದಿನ ದಿನಗಳಿಗೆ ಬೇಕಾದ ರೀತಿಯಲ್ಲಿ ತಯಾರು ಮಾಡುವ ರೀತಿಯಲ್ಲಿ ಪೂರಕವಾಗಿ ಪ್ರಾಥಮಿಕ ಶಿಕ್ಷಣವನ್ನ ರೂಪಿಸಲಾಗಿದೆ. ಬಹುಶಃ ಇವಿಷ್ಟನ್ನು ಮಾತ್ರ ಹೇಳಲಿಕ್ಕೆ ನನಗೆ ಅವಕಾಶ ಇದೆ ಅಂತ ಹೇಳ್ಕೊಡ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ಗೂ ಮತ್ತು ಕೇಳಿದಂತಹ ಸಮಯವನ್ನ ಕಳ್ಕೊಳ್ಳದೆ ಕೇಳಿದಂತಹ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೇನೆ. ಸಿರಿಗನ್ನಡ ಬಾಳಲಿ.
ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡುವುದು, ಮಗುವಿನ ಸರ್ವಾಂಗೀಣ ಬೆಳವಣಿಗೆ, ಇವೆಲ್ಲ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಇದೆ ಅಂತಕ್ಕಂಥ ಅನೇಕ ಅಂಶಗಳ ಮೂಲಕ ತಮ್ಮೆಲ್ಲರಲ್ಲಿ ವಿಷಯ ಮಂಡನೆ ಮಾಡಿರ್ತಕ್ಕಂಥ ಶ್ರೀಯುತ ಗೌರೀಶ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ, 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪರವಾಗಿ ಅತ್ಯಂತ ತುಂಬ ಹೃದಯದ ಧನ್ಯವಾದಗಳು. ಶ್ರೀಯುತರಿಗೆ ಪರಿಷತ್ತಿನ ಪರವಾಗಿ ಗೌರವ ಅರ್ಪಣೆ. ನಿಮ್ಮೆಲ್ಲ ಪ್ರಶ್ನೆಗೆ ಅಧ್ಯಕ್ಷರು ಹೇಳ್ತಾರೆ. ಮುಂದಿನ ವಿಚಾರ ಮಂಡನೆಯನ್ನು ಮಾಡಲು ಪ್ರೌಢ ಶಿಕ್ಷಣ ಅದರ ಸ್ವರೂಪ ಮತ್ತು ಅನುಷ್ಠಾನವನ್ನು ಸಹೋದರಿ ಶ್ರೀಮತಿ ನಾಗರಿಕ.